ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಶ್ರುತಿ. ಇವತ್ತು ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಲಾಸ್ಟ್ ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. KSIC ಸ್ಯಾರಿಗಳಲ್ಲಿ ಪ್ರೈಸ್ ಟ್ಯಾಗ್ ಇರೋದಿಲ್ಲ ಮತ್ತು ಅವರು ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟ್ನ ಫಾಲೋ ಮಾಡ್ತಾ ಇಲ್ಲ ಅಂತ. ಅದರದ್ದು ಸ್ವಲ್ಪ ಪಾಯಿಂಟ್ಸ್ನ ನಿನ್ನೆ ನಾನು ಕವರ್ ಮಾಡಿಲ್ಲ. ಆ ಪಾಯಿಂಟ್ಸ್ಗಳನ್ನ ಇವತ್ತು ನಿಮಗೆ ಸ್ವಲ್ಪ ಇನ್ನೊಂದಷ್ಟು ಪಾಯಿಂಟ್ಸ್ಗಳು ಎಲ್ಲರಿಗೂ ಅರ್ಥ ಆಗಲಿ ಈ ವಿಚಾರಗಳು ಅನ್ನೋ ಕಾರಣಕ್ಕೆ ಇವತ್ತಿನ ವಿಡಿಯೋ. ಮತ್ತು ಈ ಥರ ವಿಡಿಯೋಗಳನ್ನ ತುಂಬ ಜನಕ್ಕೆ ಶೇರ್ ಮಾಡೋದ್ರಿಂದ ಯಾರ್ಯಾರು ಹೊಸದಾಗಿ ಸ್ಯಾರಿಗಳನ್ನ ಬೈ ಮಾಡ್ತಿರ್ತೀರ ಅವ್ರಿಗೆಲ್ಲ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಮುಖ್ಯವಾಗಿ ನಾನು ಈ ಸೀರೆಯನ್ನು ಪರ್ಚೇಸ್ ಮಾಡಿದಾಗ ಆದ ಒಂದು ಎಕ್ಸ್ಪೀರಿಯೆನ್ಸನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಮತ್ತು ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟನ್ನು KSIC ಅವರು ಫಾಲೋ ಮಾಡ್ತಾಯಿಲ್ಲ, ಅಂಡರ್ ಗೌರ್ಮೆಂಟ್ ಸೆಕ್ಟರ್ ಆಗಿರೋದ್ರಿಂದ ಅವ್ರಿಗೆ ಇದು ಅಪ್ಲೈ ಆಗಲ್ವಾ ಅಂತ ಒಂದು ಕ್ವಶನ್ ಮಾಡಿದ್ದೆ ನಾನು. ನೀವೆಲ್ಲ ಗಮನಿಸಿರ್ಬೋದು, ತುಂಬ ಜನ ನೋಡಿದ್ದೀರಾ ವಿಡಿಯೋನ. ಮತ್ತು ಇನ್ನೊಂದು ಮುಖ್ಯವಾಗಿ ಇವಾಗೆಲ್ಲ KSIC ಸ್ಯಾರಿಗಳಲ್ಲಿ ಪ್ರೈಸ್ ಟ್ಯಾಗಲ್ಲಿ ಪ್ರೈಸ್ ಒಂದನ್ನು ಬಿಟ್ಟು ಏನೇನಿರುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಸ್ಯಾರಿಯಲ್ಲಿ ನೋಡಿರ್ತೀರ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ಲ ಇರುತ್ತೆ. ಕೇರ್ ಇನ್ಸ್ಟ್ರಕ್ಷನ್ಸ್ ಇರುತ್ತೆ, ಎಲ್ಲ ಇರುತ್ತೆ, ಕೋಡ್ ಹಾಕಿರ್ತಾರೆ, ಹೆಂಗೆ ರೇಷ್ಮೆ ಸೀರೆಗಳನ್ನ ಆರೈಕೆ ಮಾಡಬೇಕಂತ ಹಾಕಿರ್ತಾರೆ, ಇದೆಲ್ಲ ಇರುತ್ತೆ. ಆದರೆ ಪ್ರೈಸ್ ಒಂದನ್ನು ಬಿಟ್ಟು ಇದನ್ನು ಯಾಕೆ ಹಾಕಬೇಕು, ಹಾಕ್ದಿದ್ರೆ ಏನಾಗುತ್ತೆ ಅಂತ ಎಲ್ಲರಿಗೂ ಒಂದು ಕ್ವೆಶ್ಚನ್ ಇರ್ಬೋದು. ಇದು ಒಂದು ರೂಲ್ಸಲ್ಲಿ ಒಂದು ಇಂಪಾರ್ಟೆಂಟ್ ರೂಲು, ಇದನ್ನು ಹಾಕಲೇಬೇಕು ಅವರು. ನಿಮಗೆ ಪ್ರೈಸ್ ಜೊತೆಗೆ ಈ ಟ್ಯಾಗನ್ನು ಮಾಡಲೇಬೇಕು ಎಲ್ಲ ಬಟ್ಟೆಗಳಲ್ಲೂ. ಬರೀ ಈ ರೇಷ್ಮೆ ಸೀರೆಗಳು ಅಷ್ಟೇ ಅಲ್ಲ, ನೀವು ಯಾವ್ಯಾವ ಬಟ್ಟೆಗಳನ್ನ ಖರೀದಿ ಮಾಡ್ತೀರಿ, ಮಾರ್ಕೆಟಲ್ಲಿ ಏನೇ ವಸ್ತುಗಳನ್ನ ಖರೀದಿ ಮಾಡ್ತೀರಿ, ಎಲ್ಲದಕ್ಕೂ ಟ್ಯಾಗ್ ಆಗಿರಲೇಬೇಕು. ಮತ್ತು ನೀವು ಕೆಲವು ಬಟ್ಟೆಗಳಲ್ಲಿ ನೋಡಿರ್ಬೋದು, ಇದನ್ನು ಹೇಗೆ ವಾಶ್ ಮಾಡಬೇಕು, ಬಿಸಿಲಲ್ಲಿ ಒಣಗಿಸ್ಬೇಡಿ, ಇದನ್ನು ಯಾಕೆ ಅದೆಲ್ಲ ಅಂತಂದರೆ ಅದೆಲ್ಲ ರೂಲ್ಸ್ ಇದೆ. ಈ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟ್ ಎಲ್ಲ ಏನೇನಿರುತ್ತೆ ಆ ಆ್ಯಕ್ಟಲ್ಲಿ ಎಲ್ಲ ರೂಲ್ಸನ್ನು ಒಳಗೊಂಡಿರುತ್ತೆ. ಹಾಗಾಗಿ ಎಲ್ಲ ಮ್ಯಾನುಫ್ಯಾಕ್ಚರರ್ಸು ಎಲ್ಲ ಪ್ರಾಡಕ್ಟ್ನ ಯಾರ್ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅವರೆಲ್ಲ ಈ ಕಾನೂನುಗಳನ್ನ ಪಾಲಿಸಲೇಬೇಕಾಗತ್ತೆ. ಆದರೆ ನಾವಿಲ್ಲಿ ಏನು ಅರ್ಥ ಮಾಡ್ಕೊಳ್ತಾ ಇದ್ದೀವಿ ಅಂತಂದರೆ, ಅರ್ಥ ಮಾಡ್ಕೋಬೇಕು ಅಂತಂದರೆ, ಇದರಲ್ಲಿ ಪ್ರೈಸ್ ಒಂದನ್ನು ಬಿಟ್ಟು ಈ KSIC ಟ್ಯಾಗಲ್ಲಿ ಇದನ್ನು ಮಾಡಿರ್ತಾರೆ, ಸೀರೆಯಲ್ಲಿ ಇದನ್ನು ಟ್ಯಾಗ್ ಮಾಡಿರ್ತಾರೆ. ಪ್ರೈಸ್ ಒಂದನ್ನು ಬಿಟ್ಟು ಇನ್ನೆಲ್ಲ ಆಗಿರುತ್ತೆ, ಇದರಲ್ಲಿ ಇನ್ನೆಲ್ಲ ಇರುತ್ತೆ. ಇದನ್ನು ಮಾಡದೇ ಇದ್ದರೆ ಇದನ್ನು ಕಾನೂನು ವಿರುದ್ಧ. ಇದನ್ನು ಟ್ಯಾಗ್ ಮಾಡಲೇಬೇಕು ಅವರು. ಇದನ್ನು ಕೂಡ, ಇದನ್ನು ಮಾಡದೇ ಇದ್ರೂ ಅವ್ರು ತಪ್ಪು ಮಾಡ್ದಂಗೆ ಅರ್ಥ. ಮತ್ತು ಇನ್ನೊಂದು ಮುಖ್ಯವಾಗಿ ಇಲ್ಲಿ ಏನು ಗಮನಿಸ್ಬೇಕಂತಂದರೆ, ನಾನು ಹೇಳಿದ್ದೆ ಈ ಸೀರೆಗಳನ್ನ ತೊಗೊಂಡಾಗ ಒಂದು ಎಕ್ಸ್ಪೀರಿಯೆನ್ಸ್ ಆಗಿತ್ತು ಅಂತ. ಈ ಸೀರೆ ತೊಗೊಳೋಕ್ಕಿಂತ ಮುಂಚೆ 3 ತಿಂಗಳು ಮುಂಚೆ ನನ್ನ ರಿಲೇಟಿವ್ ಒಂದು ಸೀರೆ ತೊಗೊಂಡಿದ್ರು, ಇದೇ ಥರ ಸಿಂಗಲ್ ಬಾರ್ಡರ್ ಸ್ಯಾರಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು.
ಆ ಸೀರೆಗೆ ಅವರು 20,000 ಕೊಟ್ಟು ತೊಗೊಂಡಿದ್ರು 3 ತಿಂಗಳು ಮುಂಚೆ. ಈ ಸೀರೆನ ಬೈ ಮಾಡೋಕ್ಕೆ ಹೋದಾಗ ಒಂದೇ ಸಲ ಇದು 24,500 ಆಗಿತ್ತು. 24,300, 3,385 ರೂಪಾಯಿ ಈ ಸೀರೆ ಬೆಲೆ ಆಗಿತ್ತು. ನಮಗೆ 3 ಮಂತ್ಸಲ್ಲಿ ಒಂದೇ ಸಲ ಇದು 4,500 ಜಾಸ್ತಿ ಆಗಿರೋದು ನೋಡಿ ನಮಗೆ ಒಂದ್ಸಲಿ ಪ್ರೈಸ್ ಟ್ಯಾಗ್ ನೋಡೋಣ ಅಂತ ಅಂದ್ಬಿಟ್ಟು ನಾವು ನೋಡಿದಾಗ ಹೋದಾಗ ಅಲ್ಲಿ ಪ್ರೈಸ್ ಟ್ಯಾಗು ಇಲ್ಲ, ಏನಿಲ್ಲ. ಏನಕ್ಕೆ ಜಾಸ್ತಿ ಆಗಿದೆ, ಯಾವ ಬೇಸಿಸ್ ಮೇಲೆ ಅಷ್ಟು ಜಾಸ್ತಿ ಆಗಿದೆ, ಯಾವ ಕ್ಲಾರಿಫಿಕೇಷನ್ನು ಆ ಟ್ಯಾಗಲ್ಲಿಲ್ಲ. ನಿಮಗೆ ಇದೊಂದು ಟ್ಯಾಗ್ ಮಾತ್ರನೇ ಸಿಗುತ್ತೆ. ಮತ್ತು ನೀವು ಕೆಲವು ಬಟ್ಟೆಗಳಲ್ಲಿ ನೋಡ್ಬೋದು, ಎಲ್ಲರಿಗೂ ಗೊತ್ತಿರುತ್ತೆ, ಪ್ಯಾಕಾಗಿ ಬರುತ್ತೆ ಕೆಲವು ಬಟ್ಟೆಗಳು, ಹೆಣ್ಮಕ್ಳಿಗೆಲ್ಲ ಗೊತ್ತಿರುತ್ತೆ. ಕೆಲವು ಬಟ್ಟೆಗಳೆಲ್ಲ ಪ್ಯಾಕ್ ಮಾಡಿ ಡಬ್ಬದಲ್ಲಿ ಬರುತ್ತೆ. ಆ ಬಟ್ಟೆಗಳಿಗೆಲ್ಲ ಏನು ಮಾಡಿರ್ತಾರೆ, ಮ್ಯಾನುಫ್ಯಾಕ್ಚರಿಂಗ್ ಡೇಟ್ನೂ ಕೂಡ ಹಾಕಿರ್ತಾರೆ. ಅದನ್ನು ನಮ್ಮ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲೇ ಬರುತ್ತೆ. ಮ್ಯಾನುಫ್ಯಾಕ್ಚರ್ ಯಾವಾಗ ಆಗಿದೆ ಆ ಸೀರೆಗಳಾಗಲಿ ಆ ಬಟ್ಟೆಗಳಾಗಲಿ ಪ್ರತಿಯೊಂದು ಯಾವ ಪ್ರಾಡಕ್ಟ್ ಆಗಿದೆ ಅದನ್ನು ಕೂಡ ಅವ್ರು ಮೆನ್ಷನ್ ಮಾಡಲೇಬೇಕಲ್ಲಿ. ಯಾಕೆ ಅಂತಂದರೆ ಮ್ಯಾನುಫ್ಯಾಕ್ಚರ್ ಯಾವಾಗ ಆಗಿರುತ್ತೆ ಆ ಒಂದು ವರ್ಷದ ಒಂದು ಅವಧಿಯಲ್ಲಿ ಎಷ್ಟು ರೇಟ್ ಇರುತ್ತೆ ಅದನ್ನು ಅಲ್ಲಿ ಫಿಕ್ಸ್ ಮಾಡಿ ಅಲ್ಲಿ ಪ್ರಿಂಟ್ ಮಾಡಿರ್ತಾರೆ ಅವರು ಆ ಪ್ರಾಡಕ್ಟ್ ಮೇಲೆ. ಅದು ಅಕಸ್ಮಾತ್ ನಮಗೆ 2 ವರ್ಷ 3 ವರ್ಷ ಆದಮೇಲೆ ನಿಮಗೆ ಅದೇ ಪ್ರೈಸಿಗೆ ಸಿಗುತ್ತೆ ಆ ಬಟ್ಟೆ. ಆದರೆ ಮುಂದಿನ ವರ್ಷ ಇನ್ನು 3 ವರ್ಷ ಆದಮೇಲೆ ಅದೇ ಬಟ್ಟೆ ಜಾಸ್ತಿ ಬೆಲೆ ಆಗಿರುತ್ತೆ, ಅದು ಹೊಸ್ದಾಗಿರುತ್ತೆ ಮ್ಯಾನುಫ್ಯಾಕ್ಚರ್. ಹಾಗಾಗಿ ಅದು ಯಾಕೆ ಅಂದರೆ ಮ್ಯಾನುಫ್ಯಾಕ್ಚರ್ ಡೇಟ್ ಹಾಕಬೇಕು ಅಂತಂದರೆ ಅವತ್ತಿನ ಬೆಲೆ ಏನಿತ್ತು ಅದನ್ನು ಹಾಕಬೇಕು, ಅದನ್ನು ಒಂದು ರೂಲು. ಈ ಸೀರೆಗಳು ಯಾವಾಗ ಮ್ಯಾನುಫ್ಯಾಕ್ಚರ್ ಆಗಿದೆ, ಎಷ್ಟು ಸೀರೆಗಳು ಯಾವ್ಯಾವಾಗ ಆಗಿದೆ, ಅವತ್ತಿನ ಬೆಲೆಗೆ ಅದು ನಿಗದಿ ಆಗಿದೆಯಾ, ಅವತ್ತಿನ ಪ್ರೈಸ್ನ ಕರೆಕ್ಟಾಗಿ ಟ್ಯಾಗ್ ಮಾಡಿದಾರ ಅವರು, ಅದೆಲ್ಲ ಇರಬೇಕು. ಇವ್ರು ನೀವು ಎಷ್ಟೋ ಸೀರೆಗಳನ್ನ ತಯಾರು ಮಾಡ್ತೀರಿ, ಒಂದು ಕಡೆ ಇಟ್ಟಿರ್ತೀರಿ, ಜನಗಳು ಬಂದಾಗ ಅದನ್ನು ಹೆಚ್ಚಿನ ಬೆಲೆಗೆ ಟ್ಯಾಗ್ ಮಾಡಿ ಕೊಡೋದು ಎಷ್ಟು ಸರಿ? ಅವತ್ತು ಯಾವತ್ತೂ ಅದು ಮ್ಯಾನುಫ್ಯಾಕ್ಚರ್ ಆಗಿತ್ತು ಅವತ್ತಿನ ಬೆಲೆ ನಿಗದಿಯಾಗಿರಬೇಕು ಆ ಸೀರೆಗೆ. ಈಗ ನೀನು ಇವತ್ತು ಮಾರ್ತಾ ಇದ್ದೀರಾ ಈ ಸೀರೆನ, ಇವತ್ತು ಮಾರ್ತಾ ಇದ್ದೀರಾ ನೀವು ಅಂತಂತಂದರೆ ನೀವು ಅವತ್ತಿನ ಬೆಲೆ ಅದಕ್ಕೆ ಹಾಕೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅವತ್ತಿನ ಬೆಲೆಗೆ ಅವರು ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ ಅದನ್ನು. ಇಲ್ಲಿ ಕೆಲವು ನಾನು ಏನು ಹೇಳ್ತಾ ಇದ್ದೀನಿ ಅಂತ ಎಲ್ಲರಿಗೂ ಅರ್ಥ ಆಗ್ತಿರ್ಬೋದು. ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ತುಂಬ ವಿಧವಾದ ರೂಲ್ಗಳಿರುತ್ತೆ. ಅದು ಎಲ್ಲ ಯಾಕಂದರೆ ಎಲ್ಲ ಮ್ಯಾನುಫ್ಯಾಕ್ಚರರ್ಸು ಅದನ್ನು ಫಾಲೋ ಮಾಡಲೇಬೇಕು ಆ ಗೈಡ್ಲೈನ್ಸ್ನ. ನೋಡಿ, ಇದನ್ನು ಯಾವುದನ್ನು KSIC ಅವರು ಫಾಲೋ ಮಾಡ್ತಾ ಇಲ್ಲ. ಈ ಥರ ವೀಡಿಯೋಗಳನ್ನ ತುಂಬ ಜನಕ್ಕೆ ಶೇರ್ ಮಾಡೋದ್ರಿಂದ ಈಗ ಹೊಸದಾಗಿ ಯಾರ್ಯಾರು ಪರ್ಚೇಸ್ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಸ್ವಲ್ಪ ಇನ್ಫಾರ್ಮೇಷನ್ ಸಿಗ್ಬೋದು ಈ ಥರ ವೀಡಿಯೋಗಳಿಂದ. ಯಾಕಂದರೆ ನಾವು ಅವ್ರನ್ನ ಕ್ವಶನ್ ಮಾಡಿ ಕೇಳಬೇಕಾಗತ್ತೆ, ಏನಕ್ಕೆ ನೀವು ಪ್ರೈಸ್ನ ಟ್ಯಾಗ್ ಮಾಡ್ತಾಯಿಲ್ಲ, ಯಾಕೆ ಅಂದರೆ ಅವರು ಅಷ್ಟೊಂದೆಲ್ಲ ಇದು ಮಾಡುವಾಗ ಅವ್ರು ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ ಟ್ಯಾಗ್ ಮಾಡೋಕ್ಕೆ. ನಮ್ಗೆ ಹೇಗೆ ಗೊತ್ತಾಗೋದು? ಈ ಥರ ಒಂದು ಚಿಕ್ಕ ಚಿಕ್ಕ ಇನ್ಫಾರ್ಮೇಷನ್ಗಳ ಜೊತೆ ನಾನು ನನ್ನ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಮತ್ತು ನನ್ನ ಚಾನಲಲ್ಲಿ ತುಂಬ ವೀಡಿಯೋಗಳಿದೆ, ಹೋಗಿ ಒಂದ್ಸಲಿ ಚಾನಲ್ನ ಚೆಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you.